ಕಲಾವಿದನು ಜನ್ಮನು ತಾಳೋದು, ಆ ಜನ್ಮದಲ್ಲಿ ಉಪಯೋಗವಾದ ಕೆಲಸಗಳನ್ನು ಮಾಡೋದು. ಸೊ ಮರಿಬೇಡಿ, ನಮ್ಮನ್ನು ಮಾತ್ರ ಅಲ್ಲ, ಯಾರೇ ಕಲಾವಿದರಾಗಿರ್ಲಿ, ಯಾವುದೇ ಒಳ್ಳೆ ಸಿನಿಮಾ ಬಂದ್ರು ಇದೇ ತರ ಸಪೋರ್ಟ್ ಕೊಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಏನಮ್ಮ?
Thank you Murali ಅಣ್ಣ. ಫಸ್ಟ್ ಆಫ್ ಆಲ್ ನಿಮ್ಮ ಹೃದಯವಂತಿಕೆಗೆ ನಾವು ಒಂದು ದೊಡ್ಡ ಚಪ್ಪಾಳೆ ನಾವು ಹೊಡಿಲೇಬೇಕು. ಯಾಕಂದ್ರೆ ಅವ್ರ ಹೆಸರೇ ರೋರಿಂಗ್ ಸ್ಟಾರು. ಜನಗಳ ಗರ್ಜನೆ ಇರ್ಬೇಕಾದ್ರೆ ನಮ್ಗೆ ಯಾಕೆ ಬೇಕು ಇಂಟ್ರೊಡಕ್ಷನ್ ಅಂತ ಆ ಗರ್ಜನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇವತ್ತು ನಾವು ಬಂದಂತಹ ಕಾರ್ಯಕ್ರಮ ಜನಾರ್ದನ್ ರೆಡ್ಡಿ ಸರ್ ಅವರು ನಮಗಾಗಿ ಅದ್ಭುತವಾದಂತಹ ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಾರೆ. ಅವರ ಮಗನ ಒಂದು ಟೀಸರ್ ಇಂದ ನಮ್ಮ ಕಾರ್ಯಕ್ರಮ ಶುರುವಾಗ್ಲಿ ಅಂತ ಆಸೆ ಪಟ್ರಲ್ಲ, ಆ ಹೃದಯವಂತಿಕೆಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕಪ್ಪ ಪ್ಲೀಸ್. ಇವನೇನೋ ತಗೊಂಬಂದ ಸರ್, ವೃತ್ತ ತರ ಇರೋದೆ. ಈ ವೃತ್ತದಲ್ಲಿರೋ ಕ್ಯಾಮ್ರಾ ಎಲ್ಲ ನಂದೇ ಆ ಥರ ಇದೆ ಸರ್.
ಈ ಕನ್ನಡದಾಗ ಹೋಗಿದೆ, ವೃತ್ತ ಬರದಾಗ ಹೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ. ಯೋಚನ ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ದೀರಾ ಬಂಡ ಮೇಲೆ. ಹುಷಾರ್ ಕಣ್ರಪ್ಪ, ಹುಷಾರ್ ಕಣ್ರಪ್ಪ, ಹುಷಾರ್ ಕಣ್ರಪ್ಪ. ಇಲ್ಲಿ ದಂಡ ಹೊಡೆದ್ರೆ ಮರಳಿ ಮನೆಗೂ ಕಟ್ಟಕ್ಕಾಗಲ್ಲ. ದಂಡಿಸಿದ್ರೆ ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು.
ಮುರಳಿ ಸರ್, ಅಭಿಮಾನಿಗಳಿಗೋಸ್ಕರ ಡೈಲಾಗ್ ಎಲ್ಲ ಹೇಳಿದ್ರಿ, ನಮಗ್ ಗೊತ್ತು ನೀವು ಸೂಪರ್ ಡಾನ್ಸರ್, ಡಾನ್ಸ್ ಅಲ್ಲಿ ಇಂಟರ್ವ್ಯೂ ಕೊಟ್ರಿ. ನಿಮ್ಮಲ್ಲಿ ಒಬ್ಬ ಒಳ್ಳೆ ಗಾಯಕ ಇದ್ದಾರೆ, ನೀವಿಲ್ಲ ಅಂತ ಹೇಳ್ತೀರಾ, ಆದ್ರೂ ಕೂಡ ನೀವೊಂದು ಹಾಡನ್ನ ಹಾಡಬೇಕು ನಮ್ಗಾಗಿ ಅನ್ನೋದು ನಮ್ಮೆಲ್ಲರ ಕೋರಿಕೆ ಸರ್.
Thank you ಕಣಮ್ಮ, ಟ್ರೈ ಮಾಡ್ತೀನಿ.